ಆಯಿತಾ? ಸಾಕಾ?
Thank you.
ಬೇಗ ಕೇಳಿದ್ರಲ್ಲ, ಆಯ್ತಾ?
Very nice, very quick and very efficient.
Thank you. ಹೇಳಿ ಅಷ್ಟು ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು.
ನಿಮ್ಮ ಸಿಸ್ಟರ್ನ ಮಾತಾಡ್ಸೋಕೆ ಟೈಮ್ ಸಿಕ್ಕಿಲ್ಲ ನನಗೆ.
ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ, ನಿಮಗೆ
ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು. ಫ್ರೆಂಡ್ಲಿ ಆಗಿದ್ದೀರಾ, ಅದು ಖುಷಿ ಆಯ್ತು.
ನೀವು ಅಷ್ಟೇ. Thank you.
Thank you.
Kusum ಅವ್ರು ಅದು ಅಲ್ಲಿ ಅವ್ರ ಮೇನ್.
ಏ ಆ, ಏ ನನ್ ಸೀರೆ ಮ್ಯಾಚ್ ನನ್ಗೆ ಇರ್ಲಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಇದು ಒಂದು ಟೂ ಟು ತ್ರೀ ಡೇಸ್ನ ಅಪ್ಡೇಟ್ಸ್ ಆಗಿರುತ್ತೆ. ಆಲ್ಮೋಸ್ಟ್ ಹೈಲೈಟ್ಸ್ ನೋಡಿರೋರಿಗೆ ಗೊತ್ತಾಗಿರ್ಬೋದು ಏನೆಲ್ಲ ಇದೆ ವಿಡಿಯೋದಲ್ಲಿ ಅಂತ. ತುಂಬಾ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ ವಿಡಿಯೋ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ವಿಡಿಯೋ ನೋಡಿ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ದೀಪಾವಳಿ ಹಬ್ಬದ ಮೂರನೇ ದಿನ. ಅವತ್ತು ಶಾಪ್ ಕ್ಲೋಸ್ ಇತ್ತು, ಕ್ಲಾಸ್ಗೆಲ್ಲ ರಜೆ ಇತ್ತು. ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು ನನಗೆ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದೆ. ಸ್ವಲ್ಪ ನಮಗೆ ಶಾಪ್ಗೆ ಬೇಕಂತ ಕೆಲವೊಂದಷ್ಟು ಐಟಮ್ಗಳೆಲ್ಲ ತರೋದಿತ್ತು. ಜ್ಯುವೆಲರಿ ಒಂದು ಸ್ವಲ್ಪ ಬೇಕಿತ್ತು ನನಗೆ ಸಿಂಪಲ್ಲಾಗಿ. ಇವಾಗೆಲ್ಲ ಸ್ಯಾರಿ ವೀಡಿಯೋಸ್ ಮಾಡ್ತಿರೋದ್ರಿಂದ ಸಿಂಪಲ್ ಜ್ಯುವೆಲ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಹಂಗಾಗಿ ಒಂದಷ್ಟು ಶಾಪಿಂಗ್ ಆಯಿತು. ಫಸ್ಟ್ ಡೀಟೇಲಿಂಗ್ ಆಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನಂಗೆ ಟೈಮ್ ತುಂಬಾ ಕಡಿಮೆ ಇತ್ತು. ಹಂಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಕೆಲವೊಂದು ಶಾಪ್ಗಳಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲ್ಲ, ಹಂಗಾಗಿ ನಾವು ಎಲ್ಲ ಕಡೆ ವೀಡಿಯೋನ ಮಾಡೋದಕ್ಕಾಗಲ್ಲ. ಒಂದಷ್ಟು ಶಾಪಿಂಗ್ ಇತ್ತು. ಮತ್ತು ನೆಕ್ಸ್ಟು ಈಗ ಬ್ರೈಡಲ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಜ್ಯುವೆಲ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಅದನ್ನೆಲ್ಲ ಅರ್ಜೆಂಟಿಗೆ ಬೇಕಾಗಿರೋವಂಥದ್ದನ್ನೆಲ್ಲ ತಗೊಂಡು ಮತ್ತು ಒಂದು ಸ್ವಲ್ಪ ಶಾಪ್ಗೆ ಬೇಕಾದಂಥ ಸ್ಟೇಷನರಿ ಐಟಮ್ಸು, ಫ್ಯಾನ್ಸಿ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಹಾಗೆ ತಗೊತಾ ಇದ್ದೀನಿ. ಇವತ್ತು ಮನೆಯವ್ರ ಜೊತೆಗೆ ಬಂದಿದ್ದರು, ಅವ್ರಿಗೂ ಕೂಡ ಫ್ರೀ ಇದ್ದರು ಸ್ವಲ್ಪ ಇವತ್ತು, ಹಂಗಾಗಿ ಹೋಗಿ ಬರೋಣ ಅಂತ. ಮತ್ತು ನಾವು ಲಾಸ್ಟ್ ಟೈಮು ಆಗಿದ್ದಂಥ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ತುಂಬಾ ಕೆಟ್ಟದಾಗಿತ್ತು ಅಂತಲೇ ಹೇಳ್ಬೋದು. ಚಿಕ್ಕಪೇಟೆಯಿಂದ ಬರಬೇಕಾದ್ರೆ ಬಸ್ಸಲ್ಲಿ ಆದಂಥ ಪ್ರಾಬ್ಲಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಅದೇ ಥರ ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಇವತ್ತು ನಾವೇನು ಮಾಡಿದ್ವಿ ಅಂದರೆ, ನಮ್ಮ ಕುಣಿಗಲಿಂದ ನಾವು ಕಾರಲ್ಲೇ ಹೋಗ್ಬಿಟ್ಟು ಮಾದಾವರದಲ್ಲಿ ಕಾರ್ ಪಾರ್ಕಿಂಗ್ ಇದೆ, ಅಲ್ಲಿ ನಾವು ಕಾರ್ನ ಪಾರ್ಕ್ ಮಾಡಿ ಅಲ್ಲಿಂದ ಮೆಟ್ರೋದಲ್ಲಿ ಡೈರೆಕ್ಟಾಗಿ ಚಿಕ್ಕಪೇಟೆಗೆ ಹೋದ್ವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅವತ್ತೇ ಈ ಕೆಲಸ ಮಾಡ್ಬೋದಿತ್ತಲ್ವಾ ಅಂತ ಅನ್ನಿಸ್ತು. ಅದೇನು ಮಾಡೋಕ್ಕಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆದಮೇಲೆ ನಾವು ಬುದ್ಧಿ ಕಲಿಯೋದು ಅಂತ ಗೊತ್ತಾಗುತ್ತೆ. ಇವತ್ತಂತೂ ನಿಜವಾಗ್ಲೂ ಇನ್ಮೇಲೆ ಇದೇ ಥರನೇ ಫಾಲೋ ಮಾಡಬೇಕಂತ ಅಂದ್ಕೊಂಬಿಟ್ಟಿದ್ದೀವಿ. ಅಷ್ಟು ಆರಾಮಾಗಿತ್ತು ನಮ್ಮ ಜರ್ನಿ ಇವತ್ತು. ಎಲ್ಲೂ ಕೂಡ ಎಲ್ಲೂ ಕಷ್ಟ ಅಂತಲೂ ಅನ್ನಿಸ್ಲಿಲ್ಲ, ಬೇಜಾರಾಗಲಿಲ್ಲ. ಮತ್ತು ಆನ್ ಟೈಮಿಗೆ ಕರೆಕ್ಟಾಗಿ ರೀಚ್ ಆದ್ವಿ. ಮತ್ತು ರಿಟರ್ನ್ ಮನೆಗೂ ಕೂಡ ಸೇಫಾಗಿ ಕರೆಕ್ಟು ಟೈಮಿಗೆ ವಾಪಸ್ ಬಂದ್ವಿ. ಬಟ್ ಮಳೆ ಇತ್ತು ಸ್ವಲ್ಪ, ಹಂಗಾಗಿ ಕೆಲವೊಂದು ಕಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಹೇಗಿದೆ ಅಂತ. ಆ ರೋಡ್ಗಳಲ್ಲಿ ಓಡಾಡೋದೇ ಕಷ್ಟ, ಅಂಥದ್ರಲ್ಲಿ ನಾವು ವೀಡಿಯೋ ಮಾಡ್ತೀವಿ ಅಂದರೆ ಅದು ಇನ್ನೂ ಕಷ್ಟ. ಮತ್ತು ಲಗೇಜ್ಗಳು ಕೂಡ ಇರುತ್ತೆ, ಅದನ್ನೆಲ್ಲ ನಾವು ಕ್ಯಾರಿ ಮಾಡಿಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ. ಚಿಕ್ಕಪೇಟೆ ಒಳಗೋಗಿ ಹೊರ್ಗಡೆ ಯಾವಾಗಪ್ಪ ಬರ್ತೀವಿ ಅಂತ ಅನ್ನಿಸ್ತಿರುತ್ತೆ, ಅಂಥದ್ರಲ್ಲಿ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಜಾಸ್ತಿ ವೀಡಿಯೋಸ್ ನಾನು ಮಾಡೋಕ್ಕಾಗಲಿಲ್ಲ. ನೋಡಿ, ಏಯ್ಟ್ ತರ್ಟಿಗೆ ನಾವು ಮಾದಾವರ ರೀಚ್ ಆದ್ವಿ. ಅಲ್ಲಿಂದ ನಾವು ಕಾರ್ ಎತ್ಕೊಂಡು ಆರಾಮಾಗಿ ಒಂದು ನೈನ್ ತರ್ಟಿ ಟೆನ್ ಒಳಗಡೆ ಎಲ್ಲ ಮನೆಗೆ ರೀಚ್ ಆಗಿಬಿಟ್ವಿ. ತುಂಬಾ ಚೆನ್ನಾಗಿತ್ತು. ಯಾರಾದರೂ ಬೆಂಗಳೂರಿಗೆ ಹೋಗ್ತೀರಾ ಅಂದರೆ, ದೂರದಿಂದ ಹೋಗ್ತೀರಾ ಅಂದರೆ ಆದಷ್ಟು ಈ ಥರ ಮೆಟ್ರೋನ ಯೂಸ್ ಮಾಡ್ಕೊಳ್ಳಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಸ್ಸಲ್ಲಿ ನಿಜವಾಗ್ಲೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಮಗೆ ಆಗಿರೋದನ್ನು ನಾನು ಶೇರ್ ಮಾಡ್ಕೊತಿದ್ದೀನಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವತ್ತು ಒಂದು ಗೃಹ ಪ್ರವೇಶ ಮೇಕಪ್ ಇತ್ತು, ಹಾಗೆ ಕ್ಲಾಸ್ ಕೂಡ ಇದೆ. ಮತ್ತು ಸಂಜೆ ಬಂದು ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಟಿಫನ್ನು ಮತ್ತು ನೈಟು ಸಾಂಬಾರೆಲ್ಲ ಆಗುತ್ತೆ ಬಂದರೆ ಅಂದ್ಬಿಟ್ಟು ಎಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಶಾಪಿಗೆ ಬಂದೆ. ಇವತ್ತು ನಮ್ಮ ಒಬ್ಬರು ಸ್ಯಾರಿನ ಆಲ್ರೆಡಿ ಪರ್ಚೇಸ್ ಮಾಡಿದರು ನಮ್ಮ ಹತ್ರ, ನಮ್ಮ ಆರ್ ಪಿ ಫ್ಯಾಷನ್ಸ್ನ ಕಸ್ಟಮರು. ಅವರಿಗೆ ನಮ್ಮ ಒಂದು ಸ್ಯಾರಿ ಕ್ವಾಲಿಟಿ ಇಷ್ಟ ಆಗಿ ಮತ್ತೆ ನಮ್ಮ ಹತ್ರ ಇವಾಗ ಬ್ಲೌಸ್ ಪೀಸ್ನ ಶಾಪಿಂಗ್ ಮಾಡ್ತಿದ್ದಾರೆ. ತ್ರೀ ಬ್ಲೌಸ್ ಪೀಸಸ್ ಬೇಕಂತ ಅವರ ಒಂದು ಆರ್ಡರ್ ಬಂದಿತ್ತು. ಅದನ್ನು ನಾನಿವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ ಕೊರಿಯರ್ ಮಾಡೋದಕ್ಕೆ ಅಂತ. ಈ ಥರ ಕಲಂಕಾರಿ ಬ್ಲೌಸ್ ಪೀಸಸ್ ಈಗ ತುಂಬಾ ಟ್ರೆಂಡಲ್ಲಿ ಹೋಗ್ತಾ ಇದೆ. ಮತ್ತು ಆನ್ಲೈನ್ ಪೇಜ್ಗಳಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ nine fifty, thousand, thousand two hundred ಎಲ್ಲ ಸೇಲ್ ಮಾಡ್ತಿದ್ದಾರೆ. ಬಟ್ ಇದರಲ್ಲೂ ಅಷ್ಟೇ ಮೂರು ಕ್ವಾಲಿಟಿ ಬರುತ್ತೆ, ಮೀಡಿಯಮ್ಮು ಮತ್ತು ಲೋ ಕ್ವಾಲಿಟಿ ಮತ್ತು ಫಸ್ಟ್ ಕ್ವಾಲಿಟಿ. ಫಸ್ಟ್ ಕ್ವಾಲಿಟಿ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಎಬೋವ್ ಇರುತ್ತೆ ಒನ್ ಮೀಟರ್ಗೆ. ಮತ್ತು ಮೀಡಿಯಮ್ ಕ್ವಾಲಿಟಿ ಬಂದು ನಿಮಗೆ ಸೆವೆನ್ ಫಿಫ್ಟಿ, ಏಯ್ಟ್ ಫಿಫ್ಟಿಗೆ ಸಿಗುತ್ತೆ. ಮತ್ತು ಇನ್ನೂ ಕಡಿಮೆದು ಬೇಕಂದ್ರೂ ಕೂಡ ಸಿಗುತ್ತೆ, ಫೈವ್ ಫಿಫ್ಟಿ, ಸಿಕ್ಸ್ ಹಂಡ್ರೆಡ್ಗೂ ಕೂಡ ಸಿಗುತ್ತೆ. ನಾನು ಇವಾಗ ಪ್ರೀಮಿಯಮ್ ಕ್ವಾಲಿಟಿ, ಮೀಡಿಯಮ್ ಕ್ವಾಲಿಟಿ ಇದನ್ನು ಸೇಲ್ ಮಾಡ್ತಾಯಿದ್ದೀನಿ.
ತುಂಬ ಜಾಸ್ತಿದು ಯಾರು ಕೇಳಲ್ಲ, ಹಾಗೆ ತುಂಬ ಕಡಿಮೆದು ಲೋ ಕ್ವಾಲಿಟಿ ಅದು ಕೊಡೋಕ್ಕೆ ನನಗೂ ಇಷ್ಟ ಇಲ್ಲ. ಹಾಗಾಗಿ ಮೀಡಿಯಮ್ ಕ್ವಾಲಿಟಿದನ್ನು ನಾನು ಸೇಲ್ ಮಾಡ್ತಿದ್ದೀನಿ ಸೆವೆನ್ ಫಿಫ್ಟಿ ರುಪೀಸಿಗೆ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬುಕ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಾನು ನಂಬರ್ನ ಹಾಕಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿದ್ರೆ ನಿಮಗೂ ಕೂಡ ಬ್ಲೌಸ್ ಪೀಸಸ್ ಸಿಗುತ್ತೆ. ಮತ್ತು ರೆಡಿ ಬ್ಲೌಸಸ್ ಕೂಡ ಅವೈಲೇಬಲ್ ಇದೆ. ಮತ್ತು ಈ ಥರ ಒಂದು ಆಫ್ ಆ್ಯಂಡ್ ಆಫಲ್ಲಿ ಬುಟ್ಟ ಸ್ಯಾರಿ, ಮೈಸೂರು ಸೆಮಿ ಕ್ರೇಪ್ ಸಿಲ್ಕಲ್ಲಿ ಬುಟ್ಟ ಸ್ಯಾರಿ. ಇದನ್ನು ನಾನು ಫಸ್ಟು ಟೈಮ್ ತೋರಿಸ್ದಾಗ್ಲೇ ಒಂದು ತರ್ಟಿ ಪ್ಲಸ್ ಎನ್ಕ್ವೈರಿ ಬಂದಿತ್ತು. ಮತ್ತು ಈಗ ಈ ಒಂದು ಸ್ಯಾರಿ ರೀಸ್ಟಾಕ್ ಮಾಡಿಸಿದ್ದೀನಿ. ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಕೇಳಿದರು ಸೇಮ್ ಸ್ಯಾರಿ ಬೇಕು ತರಿಸ್ಕೊಡಿ ಅಂತ. ಹಾಗಾಗಿ ತರಿಸಿದ್ದೆ. ಅವ್ರಿಗೆ ಇವಾಗ ನಾನು ಕೊರಿಯರ್ನ ಪ್ಯಾಕ್ ಮಾಡ್ತಿದ್ದೀನಿ. ತುಮಕೂರಿಂದ ಒಬ್ಬರು ಕ್ಲೈಂಟ್ ಆರ್ಡರ್ ಮಾಡಿದರು ಈ ಸ್ಯಾರಿನ. ಫಸ್ಟ್ ಸ್ಯಾರಿ ಕೂಡ ತುಮಕೂರವರೇ ತಗೊಂಡಿದ್ರು. ಆ ಬಿಂದು ಅಂದ್ಬಿಟ್ಟು ಗೊತ್ತಿರೋರೇನೆ ಬಂದು ತಗೊಂಡೋಗಿದ್ರು. ಮತ್ತು ಈ ಒಂದು ಆರ್ಡರ್ ಕೂಡ ಈಗ ತುಮಕೂರಿಗೆ ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಅವರು ಅಷ್ಟೇ ಸ್ಯಾರಿ ತೋರಿಸಿದ ದಿನವೇ ನನಗೆ ಅಮೌಂಟ್ನ ಪೇ ಮಾಡಿದರು, ನನಗೂ ಸ್ಯಾಮ್ ಸೇಮ್ ಸ್ಯಾರಿ ಬೇಕು ಅಂತ. ಅವ್ರಿಗೆ ಇವಾಗ ನಾನು ಒಂದು ಚಿಕ್ಕ ಗಿಫ್ಟ್ ಕೂಡ ಹಾಕಿ ನನ್ನ ಕಡೆಯಿಂದ ಪ್ಯಾಕ್ ಮಾಡ್ತಾಯಿದ್ದೀನಿ. ಇಯರಿಂಗ್ಸ್ಗಳನ್ನ ನಾನು ಕಾಂಪ್ಲಿಮೆಂಟ್ರಿಯಾಗಿ ಗಿಫ್ಟಾಗಿ ಕೊಡಿಸ್ ಕಳಿಸ್ತಾ ಇದ್ದೀನಿ. ಎಷ್ಟೊಂದು ಜನ ಕೇಳಿದ್ರು ಏನದು ಹಾಕ್ತಿರಲ್ಲ ಚಿಕ್ಕದಾಗಿ ಅಂತ. ಇಯರಿಂಗ್ಸ್ ಅಷ್ಟೇ, ಹೆಣ್ಮಕ್ಳಿಗೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಂದ್ಬಿಟ್ಟು. ಆದರೆ ಇಯರಿಂಗ್ಸ್ ಎಲ್ಲರಿಗೂ ಯೂಸ್ ಆಗುತ್ತೆ, ಬೇರೆ ಏನೇನೋ ಕೊಡೋದಕ್ಕಿಂತ ಅಂದ್ಬಿಟ್ಟು ಕಾಂಪ್ಲಿಮೆಂಟ್ರಿಯಾಗಿ ನನ್ನ ಕಡೆಯಿಂದ ಅದೊಂದು ಇಯರಿಂಗ್ಸ್ನ ಕಳಿಸ್ಕೊಡ್ತಾ ಇದ್ದೀನಿ. Hundred one fifty rupees worth ಇರೋ ಅಂಥದ್ದು. ಹಾಗೆ ಈ ಸ್ಯಾರೀಸ್ ಮತ್ತು ರೀಸ್ಟಾಕ್ ಒಂದು ಫೋರ್ ಪೀಸ್ ಮಾಡಿಸಿದ್ದೆ. ಅದರಲ್ಲಿ ಆಲ್ರೆಡಿ ಟೂ ಸೋಲ್ಡ್ ಔಟ್ ಆಗಿದೆ, ಇನ್ನೊಂದು ಬ್ಯಾಲೆನ್ಸ್ ಇದೆ ಅಷ್ಟೇ ಶಾಪಲ್ಲಿದೆ. ಕೊರಿಯರ್ನ ಕಳಿಸಿದಾದ್ಮೇಲೆ ಇವತ್ತು ಬಂದು ಪೆಡಿಕ್ಯೂರ್ ಕ್ಲಾಸ್ ಇತ್ತು ನಮ್ಮ ಸ್ಟೂಡೆಂಟ್ಸ್ಗೆ. ನಾನು ಇವಾಗ ಪೆಡಿಕ್ಯೂರ್ನ ಹೇಳಿಕೊಡ್ತಾ ಇದ್ದೀನಿ. ಕ್ಲಾಸ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ನಂದು ಪ್ಯಾಕಿಂಗ್ ಕೆಲಸ ಏನೆಲ್ಲ ಇತ್ತು ಅದನ್ನೆಲ್ಲ ಮುಗಿಸ್ಕೊತೀನಿ. ಕ್ಲಾಸ್ ಸ್ಟಾರ್ಟ್ ಆದಮೇಲೆ ಅವರಿಗೇನು ನಾನು ಹೇಳ್ಕೊಡ್ಬೇಕು, ಇವತ್ತು ಏನು ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಯಾವ ಕ್ಲಾಸ್ನ ಮಾಡಬೇಕಂತ ಅದನ್ನು ನಾನು ಮಾಡಿಕೊಡ್ತೀನಿ. ಮತ್ತು ಕ್ಲಾಸ್ ಅವರ್ಸ್ ಮುಗಿದ್ಮೇಲೆ ನಂದು ಎಕ್ಸ್ಟ್ರಾ ಕೆಲಸಗಳು ಮತ್ತು ಕಸ್ಟಮರ್ಸ್ ಕೂಡ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಮೇಲೆ ಬರ್ತಾರೆ. ಎಲ್ಲರಿಗೂ ಗೊತ್ತಿರೋದ್ರಿಂದ ಕ್ಲಾಸಸ್ ಟೈಮಲ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಫೋರ್ ಓ ಕ್ಲಾಕ್ ಮೇಲೆ ಬರೋದ್ರಿಂದ ನನಗೆ ತುಂಬಾ ಸಪೋರ್ಟ್ ಆಗ್ತಿದೆ ಕಸ್ಟಮರ್ಸ್ ಕಡೆಯಿಂದ ಅಂತಲೇ ಹೇಳ್ಬೋದು. ಎಲ್ಲರೂ ಕೇಳ್ಕೊಂಡೆ ಕಾಲ್ ಮಾಡಿ ಬರ್ತಾರೆ, ಫ್ರೀ ಇದ್ದೀರಾ ಅಂದ್ಬಿಟ್ಟು. ಹಂಗಾಗಿ ಇವತ್ತು ಕ್ಲಾಸ್ ಬಂದು ಸ್ವಲ್ಪ ವೀಡಿಯೋ ನಾನು ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ಇದೊಂದು one and half hour procedure ಇರುತ್ತೆ, ಎಲ್ಲದನ್ನು ನಾವು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸ್ವಲ್ಪ ಫಾಸ್ಟ್ ಮಾಡಿ ಮಾಡಿ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಕೂಡ ಬರುತ್ತೆ ನಾವು ಟೈಮ್ನ ಕೊಟ್ಟು ಕೆಲಸ ಮಾಡಿದ್ರೆ. ಹಾಗೆ ಇವಾಗ ನಮ್ಮ ಬ್ರೈಡಲ್ ಪ್ಯಾಕೇಜಲ್ಲಿ ಪೆಡಿಕ್ಯೂರ್ ಎಲ್ಲ ಇನ್ಕ್ಲೂಡ್ ಆಗಿರೋದ್ರಿಂದ ನಮ್ಮ ಸ್ಟೂಡೆಂಟ್ಸ್ಗೆ ಅದು ಕಲೀಲೇಬೇಕು. ಬ್ಯೂಟಿಷಿಯನ್ ಅಂದಮೇಲೆ ಎಲ್ಲದನ್ನು ಮಾಡಬೇಕು. ನಾವು ಇನ್ನೊಬ್ಬರು ಕಾಲು ಮುಟ್ಟಲ್ಲ, ಕೈ ಮುಟ್ಟಲ್ಲ, ನಾವು ಆ ಕೆಲಸ ಮಾಡಲ್ಲ, ಇದು ಮಾಡಲ್ಲ ಅಂತ ನಾವು ಹೇಳೋಂಗೆ ಇಲ್ಲ. ನಾವು ಬ್ಯೂಟಿಷಿಯನ್ ಮತ್ತು ಮೇಕಪ್ ಆರ್ಟಿಸ್ಟ್ ಅಂದಮೇಲೆ ಎಲ್ಲ ಕೆಲಸಗಳನ್ನ ಅದಕ್ಕೆ ಸಂಬಂಧಪಟ್ಟಂತೆ ಮಾಡೋ ಅಂಥ ಎಲ್ಲ ಕೆಲಸಗಳನ್ನ ಮಾಡೋದು ಕೂಡ ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ನಾನು ಅದನ್ನೇ ಹೇಳ್ತೀನಿ. ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನಾನು ವರ್ಕ್ಗೆ ಹೊರಟಿದ್ದೀನಿ. ನಮ್ಮ pro batch six seventh student ಒಬ್ರೀಗ ನಮ್ಮ ಜೊತೆ ಬರ್ತಿದ್ದಾರೆ. ಹಾಗೆ ನಮ್ಮ ರೆಗ್ಯುಲರಾಗಿ ನನ್ನ ಜೊತೆ ನಮ್ಮ ಸ್ಟೂಡೆಂಟ್ ಭವ್ಯ ಇರ್ತಾರೆ. ಇವತ್ತು ನಮ್ಮ ಲೊಕೇಶನ್ ಇದ್ದಿದ್ದು ನಾಗವಲ್ಲಿ ನಿಯರು ಇವರು ಕುಸುಮ ಅಂದ್ಬಿಟ್ಟು ನಮ್ಮ ಕ್ಲೈಂಟು, ಅವ್ರದ್ದು ಮನೆ ಗೃಹ ಪ್ರವೇಶಕ್ಕೆ ಟೂ ಟೈಮ್ಸ್ಗೂ ಕೂಡ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು. ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಇದ್ದರು ಟೋಟಲ್ಲು. ಬಟ್ ಎಲ್ಲರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೂಲಾಗೆ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋದಕ್ಕೆ ಸ್ಟಾರ್ಟ್ ಆದರು. ಎಲ್ಲರೂ ಕೂಡ ಸ್ವಲ್ಪ ಅರ್ಜೆಂಟಲ್ಲೇ ಇದ್ದರು, ಯಾಕಂದರೆ ಪೂಜೆ ಟೈಮ್ಗೆ ಎಲ್ಲರೂ ರೆಡಿ ಆಗಬೇಕಲ್ವ, ಹಂಗಾಗಿ ಎಲ್ಲರದು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಮೇಯ್ನ್ ಇವ್ರದ್ದು ಇದ್ದಿದ್ದು ಸಿಂಪಲ್ಲಾಗಿ ಸೆಟಲಾಗಿ ಮೇಕಪ್ನ ಕೇಳಿದ್ರು. ಹಾಗೆ ಹೇರ್ ಸ್ಟೈಲು ಅಷ್ಟೇ ತುಂಬಾ ಸಿಂಪಲ್ಲಾಗಿ ಅವ್ರು ಕೇಳಿದ್ದಿದ್ದು, ಅವ್ರು ಕೇಳಿದ ಥರನೇ ಮಾಡಿ ಕೊಟ್ಟಿದ್ವಿ. ಹಾಗೆ ಅವ್ರ ಮಕ್ಕಳಿಬ್ಬರು ತುಂಬಾ ಕ್ಯೂಟ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕೂತ್ಕೊಂಡು ರೆಡಿ ಮಾಡಿಸ್ಕೊಂಡ್ರು ಅಂದರೆ ಇಬ್ಬರಿಗೂ ಒಂದೇ ಥರ ಕಾಸ್ಟ್ಯೂಮ್ನ ಸ್ಟಿಚ್ ಮಾಡಿಸಿದ್ರು. ನೋಡಿ, ಇದು ಕೂಡ ಕಲಂಕಾರಿ ಮೆಟೀರಿಯಲ್ ನಾನು ಆವಾಗಲೇ ತೋರಿಸಿದ್ನಲ್ಲ, ಅದೇ ಥರ ಮೆಟೀರಿಯಲಲ್ಲಿ ಇವರು ಗೌನ್ನ ಸ್ಟಿಚ್ ಮಾಡಿಸಿದ್ದಾರೆ. ಕಲರ್ ಕಾಂಬಿನೇಷನ್ ಇಬ್ಬರದ್ದು ತುಂಬಾ ಚೆನ್ನಾಗಿತ್ತು. ಹಾಗೆ ಮಕ್ಕಳಿಗೆ ವೇರ್ ಮಾಡೋಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ರೆಡಿಮೇಡ್ ಡ್ರೆಸ್ಗಳು ಅಷ್ಟು ಕಂಫರ್ಟ್ ಅನಿಸಲ್ಲ, ಹಂಗಾಗಿ ಈ ಥರ ಅವರು ಸ್ಟಿಚ್ ಮಾಡಿಸಿದ್ರು. ಯಾರಿಗಾದ್ರೂ ಒಂದು ಐಡಿಯಾ ಬರ್ಬೋದು ಅಂತ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕಲರು ಸಖತ್ತಾಗಿದೆ, ಒಂಥರ ಲೈಟ್ ಗ್ರೀನಲ್ಲಿ ಕಲರ್ ಇತ್ತು. ಬಟ್ ಮನೆಯಲ್ಲಿ ಲೈಟಿಂಗ್ಸಲ್ಲಿ ಸ್ವಲ್ಪ ಕಲರ್ ಚೇಂಜ್ ಕಾಣಿಸ್ತಿದೆ. ಅದಕ್ಕೆ ಸೂಟ್ ಆಗೋ ಥರ ಹೇರ್ ಸ್ಟೈಲ್ನ ಮಾಡಿಕೊಡಿ ಅಂತ ಕೇಳಿದರು. ಇದು ನೈಟ್ಗೆ ಪೂಜೆ ಎಲ್ಲ ಇರುತ್ತಲ್ಲ ಮನೆಯಲ್ಲಿ ಅಂದ್ಬಿಟ್ಟು ಈ ಥರ ಮಾಡಿ ಕೊಟ್ಟಿದ್ವಿ. ಇಬ್ಬರು ಮಕ್ಕಳು ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಮತ್ತು ಎಷ್ಟೊಂದು ಜನದ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ಅರ್ಜೆಂಟಲ್ಲಿದ್ದರು. ಹಂಗಾಗಿ ಮತ್ತು ನಾವಲ್ಲಿ ವರ್ಕೆಲ್ಲ ಮುಗಿಸ್ಕೊಂಡು ನೈಟ್ ಅಲ್ಲಿಂದ ರಿಟರ್ನ್ ಇವಾಗ ಹೊರಡ್ತಾ ಇದ್ದೀವಿ. ಒಂದು ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರಲ್ಲಿ ವರ್ಕ್ ಮುಗೀತು ನಮ್ಮದು. ನಾವು ಹೋದಾಗ ಒಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ರೀಚ್ ಆಗಿದ್ವಿ. ಆದಷ್ಟು ಬೇಗನೆ ಎಲ್ಲರದ್ದು ಮಾಡಿಕೊಟ್ವಿ. ಅದು ತುಂಬಾ ಖುಷಿ ಆದರು ಬೇಗ ಬೇಗ ಎಲ್ಲ ಮಾಡಿಕೊಟ್ಟಿದ್ದಕ್ಕೆ ಅವರು ಕೂಡ. ಬಟ್ ಆ ಟೈಮಲ್ಲಿ ನಾವು ಕಸ್ಟಮರ್ಗೆ ಏನು ಬೇಕೋ ಅದನ್ನು ಮಾತ್ರ ನೋಡಿ ನಾವು ವರ್ಕ್ನ ಮಾಡಬೇಕಾಗುತ್ತೆ. ನಾವು ಬರೀ ವೀಡಿಯೋ ಮಾಡಿಕೊಂಡು ನಾವೇನೋ ಫೋನಲ್ಲಿ ಮಾತಾಡಿಕೊಂಡು ಆ ಥರ ಟೈಮ್ ಪಾಸ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ. ಹಂಗಾಗಿ ವರ್ಕ್ನ ಮುಗಿಸ್ಬಿಟ್ಟು ನಾವು ಮನೆಗೆ ಬರೋ ಅಷ್ಟರಲ್ಲಿ ಒಂದು ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಬಂದಮೇಲೆ ಇವಾಗ ನಾನು ಬೆಳಿಗ್ಗೆ ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ನಲ್ಲ, ರೈಸ್ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಊಟ ಮಾಡ್ಕೊಂಡೋಗಿ ಅಂತ ಅವ್ರು ತುಂಬಾ ಹೇಳಿದ್ರು. ಬಟ್ ನಮಗೆ ಅದು ಎಲ್ಲೂ ಇಷ್ಟ ಆಗಲ್ಲ. ನನಗಂತೂ ಎಲ್ಲೇ ಹೋದರೂ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಿದ್ರೇ ಸಮಾಧಾನ. ಹೋಟೆಲ್ಗೂ ಕೂಡ ತುಂಬ ಜಾಸ್ತಿ ಏನು ಹೋಗಲ್ಲ, ತುಂಬಾ ಅನಿವಾರ್ಯ, ಇವತ್ತು ಮಾಡೋಕ್ಕಾಗೋದೇ ಇಲ್ಲ ಮತ್ತು ತುಂಬ ಲೇಟ್ ಆಯಿತು ಅಂದರೆ ಅಷ್ಟೇ ಹೋಟೆಲ್ಗೆ ಹೋಗೋದು, ಇಲ್ಲಾಂದರೆ ಆದಷ್ಟು ನಾವು ಮನೆ ಊಟನೇ ಪ್ರಿಫರ್ ಮಾಡ್ತೀವಿ. ಮನೆಗೆ ಬಂದು ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಸಾಂಬಾರೆಲ್ಲ ಬೆಳಗ್ಗೆನೇ ಮಾಡಿಟ್ಟೋಗಿದ್ದೆ. ಜೊತೆಗೆ ಅಂದ್ಬಿಟ್ಟು ಬೋಂಡ ತಂದಿದ್ರು ಮನೆಯವರು ಹೊರಗಡೆಯಿಂದ. ಮಕ್ಕಳು ಕೂಡ ಎಲ್ಲ ಊಟಕ್ಕೆ ಇವಾಗ ಕೂತ್ಕೊಂಡು ಎಲ್ಲರ ಜೊತೆಯಲ್ಲಿ ಊಟನ ಮುಗಿಸ್ಕೊಂಡ್ವಿ. ನಾನು ಈ ಥರ ಎಲ್ಲರೂ ವರ್ಕಿಗೆಲ್ಲ ಹೋಗ್ಬೇಕು ಅಂದಾಗ ಅಜ್ಜಿ ಇರ್ತಾರೆ ಮನೆಯಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ. ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾವು ಒಂದು six o'clock six thirty ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಸರಿ ಅಂದ್ಬಿಟ್ಟು ಅವರು ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಹೋದ ತಕ್ಷಣ ಗೃಹ ಪ್ರವೇಶ ನಡೀತಾ ಇತ್ತು. ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ವಿ ನಾವು ಕೂಡ.
ಏನಾಗತ್ತೆ ಅಂದರೆ ಆ ಹಸು ಇರುವಂತಹ ಜಾಗದಿಂದ ಅವೆಲ್ಲ ದೂರ ಆಗ್ತಾ ಬರ್ತವೆ. ಯಾಕೆ ಅಂತ ಅಂದರೆ.
ಗೋಮೂತ್ರ ಗೋಮಯ ಎಲ್ಲ ಬೀಳುತ್ತೆ. ನಾವೇನಾದ್ರು ಮನೇಲಿ ಏನಾದ್ರು ಇದಾಯ್ತು ಅಂದ್ರೆ ಗೋಮೂತ್ರವನ್ನ ಎಲ್ಲಾ ಕಡೆ ಸಿಂಪಡಣೆ ಮಾಡ್ತೀವಿ ಅಲ್ವಾ? ಅದೇ ರೀತಿಯಲ್ಲಿ ಎರಡು ವರ್ಷಗಳ ಕಾಲ ಅದೇ ಜಾಗದಲ್ಲಿ ಅದೇ ರೀತಿ ಆಗ್ತಾ ಇದ್ರೆ ಎಷ್ಟು ಶುದ್ಧವಾಗಿರ್ಬೋದು ಆ ಜಾಗ ಅಲ್ವಾ? ಹಾಗಾಗಿ ಹಸುವನ್ನ ಆ ರೀತಿ ಮಾಡ್ಬೇಕಂತೆ. ಹಾಗಾಗಿ ಕಾಲಕ್ರಮೇಣ ನಾವೆಲ್ಲ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಬರ್ತಾ ಇದೀವಿ. ಪ್ರವೇಶವನ್ನ ಮಾಡ್ಬೇಕಾದ್ರೂ ಹಸು ಬರ್ಲಿ, ಅದರಿಂದಾದ್ರೂ ಗ್ರಹ ದೋಷ ಹೋಗ್ಲಿ ಅನ್ನುವಂಥದ್ದು ಹೇಳುವಂಥದ್ದು ಅಲ್ವಾ? ಹಾಗಾಗಿ ಅಂತ ಹಸುವನ್ನ ಭಕ್ತಿಯಿಂದ ಮನಸ್ಸಲ್ಲಿ ಸ್ಮರಣೆಯನ್ನ ಮಾಡ್ಕೊಳ್ಳಿ.
ॐ आगावो अग्मन्मत भद्रमक्रन्न सीतन्तु गोष्ठेरणयन्तु स्मे प्रजापते पुररूपा इह स्युः इन्द्राय पूर्वेषु।
ಪುರೋಹಿತರು ತುಂಬಾ ಚೆನ್ನಾಗಿ ಪ್ರತಿಯೊಂದು ಶಾಸ್ತ್ರಗಳನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಪೂಜೆನ ಮಾಡ್ತಿದ್ರು. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದ್ವಿ. ಯಾಕಂದರೆ ಗೃಹ ಪ್ರವೇಶ ನಡೆಯೋ ಟೈಮಲ್ಲಿ ಎಲ್ಲರೂ ಕೂಡ ಅಲ್ಲಿ ಪೂಜೆಗೆ ಇರಬೇಕು ಮನೆಯವರೆಲ್ಲ. ಹಾಗಾಗಿ ಅವರು ಪೂಜೆ ಮಾಡೋವಾಗ ನಾವು ಸಡನ್ನಾಗಿ ಒಳಗಡೆ ಎಲ್ಲ ಹೋಗ್ಬಾರ್ದು. ಹಂಗಾಗಿ ಅಲ್ಲಿವರೆಗೂ ವೆಯ್ಟ್ ಮಾಡಿ ಆಮೇಲೆ ಇವಾಗ ಅವರು ಹಾಲುಕ್ಸೋದಕ್ಕೆ ಹೋದರು. ನಾನು ಬರೋ ಅಷ್ಟರಲ್ಲಿ ಮಕ್ಳಿಗೆ ರೆಡಿ ಮಾಡಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ಇವಾಗ ನಾವು ಮಕ್ಳಿಗೆ ರೆಡಿ ಮಾಡ್ತಾಯಿದ್ದೀವಿ. ಮಾರ್ನಿಂಗು ಲೆಹೆಂಗಾನ ಸ್ಟಿಚ್ ಮಾಡಿಸಿದ್ರು ಮೆಟೀರಿಯಲ್ ತೊಗೊಂಡು. ಅದು ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿದರು. ಮಕ್ಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಇವಾಗ ನಾವು ಆ ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗೋ ಥರ ಹೇರ್ ಸ್ಟೈಲು ಮತ್ತು ಮೇಕಪ್ನ ಮಾಡ್ತಾಯಿದ್ದೀವಿ. ಮಕ್ಕಳಂತೂ ತುಂಬಾ ಕೂಲಾಗಿ ಕೂತ್ಕೊಂಡು ತುಂಬಾ ಕೋಪ್ರೇಟ್ ಮಾಡಿ ಆ ಮೇಕಪ್ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಂಡ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಔಟ್ಪುಟ್ ಕೂಡ. ಚೆನ್ನಾಗಿ ಕಾಣಬೇಕು, ಫಂಕ್ಷನ್ ಮುಗಿಯೋವರೆಗೂ ಮೇಕಪ್ ಹೇರ್ ಸ್ಟೈಲೆಲ್ಲ ಇರಬೇಕು ಅಂದ್ಬಿಟ್ಟು ಅವರ ಒಂದು ರಿಕ್ವೈರ್ಮೆಂಟ್ ಆಗಿತ್ತು. ಅವರ ಅಮ್ಮ ಹೇಳಿದ್ದು. ಮಕ್ಕಳು ಮಾತ್ರ ಅದೇ ಬೇಕು ಇದೇ ಬೇಕಂತ ಏನೂ ಕೇಳಲಿಲ್ಲ. ನೀವು ಚೆನ್ನಾಗಿ ಕಾಣಿಸೋ ಥರ ಮಾಡಿ, ನಮ್ಗೆ ಸೂಟ್ ಆಗೋ ಥರ ಅಂತ ಅಷ್ಟೇ ಹೇಳಿದ್ದು. ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡ್ರು. ತುಂಬಾ ಖುಷಿ ಆಗುತ್ತೆ ಈ ಥರ ಮಕ್ಕಳನ್ನ ನೋಡಿದಾಗ. ಹಾಗೆ ಒಂದು ಸ್ವಲ್ಪನೂ ಈಗೋ ಆ ಥರದ್ದು ಏನೂ ಇಲ್ಲ, ಆ್ಯಟಿಟ್ಯೂಡ್ ಆ ಥರ ಎಲ್ಲ ಏನೂ ಇಲ್ಲ. ಎಷ್ಟು ಚೆನ್ನಾಗಿ ನಾವು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದು. ಬಟ್ ನಿಜವಾಗ್ಲೂ ನನಗಂತೂ ತುಂಬಾ ಇಷ್ಟ ಆದರು ಈ ಮಕ್ಕಳು, ಯಾಕೆ ಅಂತ ಗೊತ್ತಿಲ್ಲ. ನೋಡೋಕ್ಕೂ ಚೆನ್ನಾಗಿದ್ದಾರೆ. ಹಾಗೆ ಅವರ ಒಂದು ಬಿಹೇವಿಯರ್ ಕೂಡ ಅಷ್ಟೇ, ಎಲ್ಲರ ಜೊತೆ ಮಾತಾಡೋದಾಗಿರ್ಬೋದು ಅಷ್ಟು ಚೆನ್ನಾಗಿತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಈ ಫ್ಯಾಮಿಲಿ ಜೊತೆ ನಮಗೆ ಇವತ್ತು ವರ್ಕ್ ಮಾಡೋ ಅಂಥ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಆ ಕಾಸ್ಟ್ಯೂಮ್ಗೆ ಸೂಟ್ ಆಗೋ ಥರ ಮೇಕಪ್ಪು ಮತ್ತು ಹೇರ್ ಸ್ಟೈಲ್ನ ಮಾಡಿ ಕೊಟ್ಟಿದ್ವಿ. ಹೇರ್ ಸ್ಟೈಲ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ ಒಂದು ಡ್ರೆಸ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗಿತ್ತು. ಫ್ಲವರ್ ಇನ್ನೂ ಬಂದಿರಲಿಲ್ಲ, ಹಂಗಾಗಿ ಆಮೇಲೆ ಫ್ಲವರ್ ಮುಟ್ಸಿದ್ಮೇಲೆ ಮತ್ತೆ ತಕ್ಕೊಳ್ಳೋಣ ವೀಡಿಯೋ. ಇವ್ರು ಮತ್ತೆ ಕೆಳಗೆ ಹೋಗ್ಬಿಟ್ರೆ ಟಿಫನ್ ಎಲ್ಲ ಮಾಡೋಕ್ಕೋದ್ರೆ ಮತ್ತೆ ಸಿಗ್ತಾರೋ ಇಲ್ವೋ ಅಂದ್ಬಿಟ್ಟು ನಾವು ಆ ಟೈಮಲ್ಲಿ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದು. ಡ್ರೆಸ್ ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಎಲ್ಲ ಸ್ಟಿಚ್ ಮಾಡಿಸಿದ್ರು. ಇಬ್ಬರಿಗೂ ಒಂದೇ ಥರ. ಇವರು ಚಿಕ್ಕ ಮಗಳು, ಅವ್ರದ್ದು ಅಷ್ಟೇ ಸೇಮ್ ಕಾಸ್ಟ್ಯೂಮು, ಕಲರ್ ಕಾಂಬಿನೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಷ್ಟೇ, ಸೇಮ್ ಅದೇ ಥರನೇ ಸ್ಟಿಚ್ ಮಾಡಿಸಿದ್ರು. ಆ ಮಕ್ಕಳನ್ನ ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮ ಕ್ಲೈಂಟ್ ಕೂಡ ಬಂದರು. ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು, ಹೋಮ ಎಲ್ಲ ಇತ್ತು. ಅದಾದಮೇಲೆ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಆಗ್ತಿದ್ದಾರೆ. ಮಾರ್ನಿಂಗು ಟ್ರೆಡಿಷ್ನಲ್ ಆಗಿ ಗಂಟಾಕಿ ಮೇಕಪ್ನ ಮಾಡಿಕೊಡಿ ಮತ್ತು ಸ್ಯಾರಿ ಕೇಳಿದರು. ಅವ್ರು ಕೇಳಿದ ಥರನೇ ಇವಾಗ ನಾವು ಮಾಡಿಕೊಟ್ವಿ. ಅರ್ಧ ಗಂಟೆ ಟೈಮ್ ಕೊಟ್ಟಿದ್ರು ಅಷ್ಟೇ ಪುರೋಹಿತರು ರೆಡಿ ಆಗೋದಕ್ಕೆ. ಅಷ್ಟರಲ್ಲಿ ಈ ಥರ ರೆಡಿ ಮಾಡಿದ್ವಿ. ಟೈಮಿಗೆ ಕರೆಕ್ಟಾಗಿ ಅವರು ಕೂಡ ರೆಡಿಯಾಗಿ ಹೋದರು. ಹಾಗೆ ಅವರ ಕೋ ಸಿಸ್ಟರ್ ಒಬ್ಬರು ಹೇರ್ ಸ್ಟೈಲ್ನ ಕೇಳಿದ್ರು, ಸಿಂಪಲ್ಲಾಗಿ ಬೇಗ ಆಗಬೇಕು ಅಂತ.
Thank you.
ಬೇಗ ಕೇಳಿದ್ರಲ್ಲ, ಆಯ್ತಾ?
Yeah, it's very nice, very quick and uh, very efficient.
Thank you. ನನಗೆ ಮಿಷಿನ್ಸ್ ಎಲ್ಲ ಯೂಸ್ ಮಾಡಬೇಡಿ, ಆದಷ್ಟು ಬೇಗ ಒಂದು ಹೇರ್ ಸ್ಟೈಲ್ ಮಾಡಿಕೊಡಿ, ಸ್ಯಾರಿ ಉಡಿಸಿ ಅಂತ ಕೇಳಿದ್ದು. ಒಂದು ಟೆನ್ ಮಿನಿಟ್ಸ್ ಒಳಗಡೆ ರೆಡಿ ಮಾಡಿಕೊಟ್ಟಿದ್ದಕ್ಕೆ ಫುಲ್ ಖುಷಿ ಆಗಿಬಿಟ್ರು. ಯಾಕಂದರೆ ಪೂಜೆಗೆಲ್ಲ ಹೋಗಬೇಕಿತ್ತು, ಅಲ್ಲೆಲ್ಲ ರೆಡಿ ಮಾಡಬೇಕಿತ್ತು ಅಂದ್ಬಿಟ್ಟು ಅರ್ಜೆಂಟಲ್ಲಿದ್ದರು. ಹಾಗೆ ಇವರು ಅವ್ರ ಅತ್ತೆ ಅವರು ಕೂಡ ಸ್ಯಾರಿ ಡ್ರೆಪ್ಪಿಂಗ್ ಮತ್ತು ಈ ಥರ ಗಂಟನ್ನು ಕೇಳಿದ್ರು. ನಮಗೆ ಖುಷಿ ಆಯಿತು, ಇಷ್ಟು ಬೇಗ ಬೇಗ ನಾವು ಕೆಲಸ ಮಾಡಿದ್ವಾ ಅಂತ. ನಿಜವಾಗ್ಲೂ ಅವ್ರು ಹೇಳಿದ ಮೇಲೆ ನಮಗೆ ಗೊತ್ತಾಗಿದ್ದು. ಹಾಗೆ ಇವರು ಅವರ ಸಿಸ್ಟರು ಅವರು ಅಷ್ಟೇ ಸ್ಯಾರಿ ಡ್ರೆಪ್ಪಿಂಗ್ ಮತ್ತು ಹೇರ್ ಸ್ಟೈಲ್ನ ಮಾಡಿಸ್ಕೊಂಡ್ರು ನಮ್ಮದೇ ಹೇರ್ಗೆ, ವಿತೌಟ್ ಮಿಷಿನ್, ವಿತೌಟ್ ಕ್ರಿಂಪು ಮತ್ತು ವಿತೌಟ್ ಸ್ಪ್ರೇ ಹೇರ್ ಸ್ಟೈಲ್ ಬೇಕಂತ ಕೇಳಿದ್ರು. ಅವ್ರಿಗೂ ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ವಿ. ಕೆಲವರ ರಿಕ್ವೈರ್ಮೆಂಟ್ಸ್ ಇರುತ್ತೆ ಈ ಥರನೂ ಕೂಡ, ಅವ್ರು ಕೇಳಿದ ಥರನೇ ಮಾಡಿಕೊಟ್ವಿ. ಎಲ್ಲರೂ ತುಂಬಾ ಖುಷಿ ಆದರು, ನಮಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಹಾಗೆ ಮತ್ತೊಸ್ ಮಾರ್ನಿಂಗು ಅಷ್ಟೇ ಎಷ್ಟೊಂದು ಜನದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪೂಜೆಗೆ ಎಲ್ಲರೂ ಹೋಗ್ಬೇಕಿತ್ತಲ್ಲ, ಸ್ವಲ್ಪ ಗಡಿಬಿಡಿ, ಒಂದು ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಇದ್ರಲ್ಲ, ಎಲ್ಲರೂ ಹೋಗ್ಬೇಕಿತ್ತು. ಹಂಗಾಗಿ ನಾವು ಎಲ್ಲರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಅರ್ಜೆಂಟಲ್ಲಿ ಎಲ್ಲರೂ ಬಂದಾಗ ರೂಮಿಗೆ ಒಬ್ಬರು ಸ್ಯಾರಿ ಉಡಿಸ್ತಾ ಇರ್ತೀವಿ, ಒಬ್ರಿಗೆ ಹೇರ್ ಸ್ಟೈಲ್ ಮಾಡ್ತಿರ್ತೀವಿ. ಆವಾಗ ಸ್ವಲ್ಪ ಮಿಸ್ ಆಗಿ ಬ್ಯಾಕ್ಗ್ರೌಂಡಲ್ಲಿ ಸುಮ್ಮನೆ ಅದೆಲ್ಲ ತೋರ್ಸೋದು ಸರಿ ಹೋಗಲ್ಲ ಅಂದ್ಬಿಟ್ಟು ಎಲ್ಲದನ್ನು ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮೆಲ್ಲ ಕ್ಲೈಂಟ್ಸು ಬ್ಯುಸಿಯಾಗಿ ಓಡಾಡ್ತಿದ್ರು ರೆಡಿ ಆಗಿಬಿಟ್ಟು. ಇವರು ಇನ್ನೊಬ್ಬರು ಅವರ ಕೋ ಸಿಸ್ಟರ್ ಅವರು ಕೂಡ ಸ್ಯಾರಿ ಡ್ರೆಪ್ಪಿಂಗು ಮತ್ತು ಅವ್ರದ್ದೇ ಹೇರ್ಗೆ ಸಿಂಪಲಾಗಿ ಹೇರ್ ಸ್ಟೈಲು ಮೇಕಪ್ನ ಕೇಳಿದ್ರು, ಅದನ್ನು ಕೂಡ ಮಾಡಿಕೊಟ್ವಿ. ಎಲ್ಲರೂ ಕೂಡ ಆನ್ ಟೈಮಿಗೆ ರೆಡಿಯಾಗಿ ಹೋದರು. ಮತ್ತು ನಾವು ಕೂಡ ನಮ್ಮ ವರ್ಕೆಲ್ಲ ಮುಗಿದ್ಮೇಲೆ ಕೆಳಗಡೆ ಬಂದ್ವಿ. ಎಲ್ಲ ಕರೆದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಖುಷಿ ಆಯಿತು ನಿಜವಾಗ್ಲೂ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು.
ಇಷ್ಟ ಆಯ್ತಾ? ನಿಮ್ಮ ಸಿಸ್ಟರ್ನ ಮಾತಾಡ್ಸೋಕೆ ಟೈಮ್ ಸಿಕ್ಕಿಲ್ಲ ನಮಗೆ.
ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಹಾಂ, ನಿಮಗೇನು?
ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು. ಫ್ರೆಂಡ್ಲಿ ಆಗಿದ್ದೀರಾ, ಅದು ಖುಷಿ ಆಯ್ತು.
ನೀವು ಅಷ್ಟೇ. Thank you.
Thank you.
ತುಂಬ ಚೆನ್ನಾಗಿ ಮಾಡಿದ್ರಿ. Actually you are very quick. <laughs> Nice. Thank you, thank all of you.
ನಾವು ಚೆನ್ನಾಗಿ ಕಾಣಿಸಿದ್ರೆ ಸಾಕು, ಬೇರೆಯವ್ರ ವಿಷಯ ನಮ್ಗೆ ಯಾಕೆ ಅಂತ ಯೋಚನೆ ಮಾಡೋ ಈ ಕಾಲದಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರನ್ನೂ ರೆಡಿ ಮಾಡಿಸಿ ಅವರು ಖುಷಿ ಪಟ್ಟಂಥದ್ದು ನೋಡಿ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಈ ಥರ ಒಂದು ಫ್ಯಾಮಿಲಿ ಜೊತೆ ವರ್ಕ್ ಮಾಡೋ ಅಂಥ ಅವಕಾಶ ಸಿಕ್ಕಿದ್ದಕ್ಕೆ ದೇವರಿಗೆ ನಾನು ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಬಾಂಡಿಂಗ್ ಇದೇ ಥರ ಇರಲಿ, ನಿಮ್ಮ ಫ್ಯಾಮಿಲಿ ಮೇಲೆ ಯಾರದೇ ಕಣ್ಣು ಬೀಳದೇ ಇರಲಿ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊತೀನಿ. ಅಲ್ಲಿಂದ ನಾವು ವಾಪಸ್ ಬಂದ್ವಿ ನಮ್ಮ ಕ್ಲಾಸ್ ಕಡೆ. ಒಂದು ಟ್ವೆಲ್ ಅಷ್ಟರಲ್ಲೆಲ್ಲ ನಾವು ವಾಪಸ್ ಬಂದ್ಬಿಟ್ವಿ.
ಅಲ್ಲಿ ಕ್ಲೈಂಟ್ಸ್ ಬಂದಿದ್ದರು ಸ್ಯಾರಿ ತೊಗೊಳಕ್ಕೆ ಅಂದ್ಬಿಟ್ಟು ಬಂದು ಅವರು ಕೂಡ ಒಂದೆರಡು ಸ್ಯಾರೀಸ್ ಎಲ್ಲ ತೊಗೊಂಡೋದ್ರು. ಅದಾದಮೇಲೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ದು, ನಿನ್ನೆ ನಾನು ಪೆಡಿಕ್ಯೂರ್ ಹೇಳ್ಕೊಟ್ಟಿದ್ನಲ್ಲ, ಇವತ್ತು ಅವ್ರದ್ದು ಪ್ರಾಕ್ಟೀಸ್ ಟೈಮ್ ನಡೀತಾ ಇದೆ. ಒಂದೇ ದಿನ ನಾನು ಹೇಳ್ಕೊಟ್ಟಿದ್ದನ್ನು ಅವತ್ತೇ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಶಾರ್ಟೇಜ್ ಆಗುತ್ತೆ. ಹಂಗಾಗಿ ನಾನು ಇವತ್ತೇ ಕೆಲವೊಂದೆಲ್ಲ ಅವತ್ತೇ ಆಗೋಗುತ್ತೆ, ಕೆಲವೊಂದೆಲ್ಲ ಟೈಮ್ ಹಿಡಿಯುತ್ತೆ ಅಂತ ಅನ್ಸೋದು ನೆಕ್ಸ್ಟ್ ಡೇಗೆ ಇಟ್ಕೊತೀವಿ. ಅವತ್ತು ಪ್ರಾಕ್ಟೀಸ್ ಇವಾಗ ಮಾಡ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ. ಒಬ್ರಿಗೊಬ್ರಿಗೆ ಅವ್ರ ಮೇಲೆ ಅವರಿಗೇನೆ ಪ್ರಾಕ್ಟೀಸ್ನ ಮಾಡಿಸೋ ಅಂಥದ್ದು. ನಾನು ತುಂಬ ಸಲ ಹೇಳಿದ್ದೀನಿ, ಸ್ಟಾರ್ಟಿಂಗಲ್ಲೇ ನಾವು ಕ್ಲೈಂಟ್ಸ್ ಮೇಲೆ ಬಿಡೋದಕ್ಕಾಗಲ್ಲ. ಪ್ರಾಕ್ಟೀಸ್ ಯಾರು ಕೂಡ ಇವಾಗ ಕಲಿತಿರೋರಿಗೆ ಕಲ್ತಿರೋರಿಗೆ ಕೊಡೋದಕ್ಕೆ ಯಾರು ಕೂಡ ಇಷ್ಟಪಡಲ್ಲ. ಹಂಗಾಗಿ ಆದಷ್ಟು ಅವ್ರವ್ರ ಮೇಲೇ ಪ್ರಾಕ್ಟೀಸ್ನ ಮಾಡಿಸ್ತೀವಿ. ಈ ಥರ ಇರುತ್ತೆ ನಮ್ಮ ಒಂದು ಕ್ಲಾಸಸ್ಸು. ಅದಾದಮೇಲೆ ಒಬ್ಬರು ಹೇರ್ ಕಟ್ಟಿಗೆ ಕ್ಲೈಂಟ್ ಬಂದಿದ್ದರು, ಅವ್ರದ್ದು ಕೂಡ ಹೇರ್ ಕಟ್ನ ಮಾಡಿಕೊಟ್ಟೆ. ತುಂಬಾ ಲಾಂಗ್ ಇತ್ತು ಹೇರು, ಶಾರ್ಟಾಗಿ ಮಾಡಿಕೊಡಿ ಚೆನ್ನಾಗಿ ಕಾಣಿಸೋ ಥರ ಅಂತ ಕೇಳಿದ್ರು. ಹಾಗಾಗಿ ಈ ಥರ ಹೇರ್ ಕಟ್ ಬಂದಿತ್ತು, ತುಂಬಾ ಚೆನ್ನಾಗಿ ಬಂತು ಹೇರ್ ಕಟ್. ಅವರು ಕೂಡ ಖುಷಿಯಾಗಿ ಹೋದರು. ಮತ್ತು ಎಲ್ಲದನ್ನು ನಾನು ವಿಡಿಯೋ ಡೀಟೇಲಿಂಗಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಮಾಡಿರ್ತೀನಿ. ಮತ್ತು ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಗಿಫ್ಟ್ ಎಕ್ಸ್ಚೇಂಜ್ ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದರು. ಎಲ್ಲರೂ ಕೂಡ ಒಂದೊಂದು ಗಿಫ್ಟ್ನ ತಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಅಂತ.
ಏ ಆ. ಏ, ನನ್ ಸೀರೆ ಮ್ಯಾಚ್ ನನ್ಗೆ ಇರ್ಲಿ.
ಏ ಹಾಕ್ರಪ್ಪ.
ಇಲ್ಲ ಇಲ್ಲ. ಆ.
ಎಲ್ಲಿಗೆ ಹಾಕೊಳ್ಳೋದು ಶಿವ?
ಹಾಕು ಹಂಗೆ.
ಸ್ಟಾರ್ಟ್.
ಹ್ಮ್.
ಹಾಕಿ.
ಆಂಟಿ ಇಲ್ಲಿಗೆ ಬರ್ಬೇಕು ಆಂಟಿ.
ಹಾ, ಹಾಕಿ ಹಾಕಿ.
ಬಂದಿದ್ ತಗೊಳ್ಬಪ್ಪ. ನಾನು ಅಷ್ಟೇ.
ಏನೇನು ಗಿಫ್ಟ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ಅನ್ನೋದಕ್ಕಿಂತ ಆ ಒಂದು ಟೈಮ್ನ ಎಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಂದು ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಈ ಥರ ವೀಡಿಯೋ ನೋಡಿ ನಾವು ಕೂಡ ಟ್ರೈ ಮಾಡಿದ್ದು, ನಾವು ಟ್ರೈ ಮಾಡೋಣ ಹೇಗೆ ಬರ್ಬೋದು ಅಂತ. ನಿಜವಾಗ್ಲೂ ಇಷ್ಟು ಎಂಜಾಯ್ ಯಾರೂ ಮಾಡಿರಲಿಲ್ಲ ಅಂತ ಅನಿಸುತ್ತೆ, ಅಷ್ಟು ಸಖತ್ತಾಗಿತ್ತು ಈ ಒಂದು ವಿಡಿಯೋ. ನಿಜವಾಗ್ಲೂ
ಗಿಫ್ಟು ಎಷ್ಟು ಕಾಸ್ಟ್ಲಿದು ಎಷ್ಟು ಕಮ್ಮಿದು ಅದೆಲ್ಲ ಮ್ಯಾಟರೇ ಅಲ್ಲ. ನಿಜವಾಗ್ಲೂ ಆ ಥರ ಒಂದು ಮಾಡಬೇಕು, ಏನೋ ಒಂದು ಅವ್ರಿಗೇನು ನಮಗೆ ಕೊಡ್ಬೋದು ನಮ್ಮ ಶಕ್ತಿ ಅದನ್ನು ನಾವು ಕೊಟ್ಟಿರ್ತೀವಿ. ಬಟ್ ಅದು ಅವರು ಅದು ಕೊಟ್ಟರು ಇದು ಕೊಟ್ಟರು ಅನ್ನೋದಕ್ಕಿಂತ ಆ ಒಂದು ಟೈಮ್ನ ನಿಜವಾಗ್ಲೂ ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು. ಈ ಒಂದು ಪ್ಲ್ಯಾನ್ ಮಾಡಿದ್ದಕ್ಕೆ ನನ್ನೆಲ್ಲ ಸ್ಟೂಡೆಂಟ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೂ ಕೂಡ ಈ ಥರ ಒಂದು ಫ್ರೆಂಡ್ಸ್ ಗ್ರೂಪ್ ಇದೆ ಅಂತ ಅಂದರೆ ನೀವು ಕೂಡ ಈ ಥರ ವೀಡಿಯೋಸ್ನ ಟ್ರೈ ಮಾಡ್ಬೋದು. ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಮ್ಮ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನಿಮ್ಮ ಕಮೆಂಟ್ಸ್ಗೆ ಕಾಯ್ತಾ ಇರ್ತೀನಿ. ನಮಗೂ ಕೂಡ ಇನ್ನಷ್ಟು ಎನ್ಕರೇಜ್ಮೆಂಟ್ ಸಿಕ್ತಂಗೆ ಅನಿಸುತ್ತೆ ನಿಮ್ಮ ಕಮೆಂಟ್ಸ್ನೆಲ್ಲ ಓದಿದಾಗ. ನಮ್ಗೆ ಇನ್ನೂ ಮತ್ತಷ್ಟು ವೀಡಿಯೋಸ್ನ ಮಾಡಬೇಕು ಅಂತ ನಮಗೂ ಕೂಡ ಒಂದು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.